ಯಾರೋ ಡಾಕ್ಟರ್ ಹೇಳಿದ್ರು ಅವರ ಲೋಕಸಭಾ ಸದಸ್ಯರು ತಲೆಕ್ ಪೆಟ್ಟು ಬಿದ್ದಿದೆ ಸ್ವಲ್ಪ ತಲೆ ಕೆಟ್ಟಿದೆ ಅಂತ ಅದನ್ನು ಚೆಕ್ ಮಾಡಿಸ್ಕೋಬೇಕು ಅವರು ನಾನು ಹೇಳಿದ್ದಲ್ಲ ತಜ್ಞ ವೈದ್ಯರು ಹೇಳಿದ್ ಹೇಳಿದ್ನಲ್ಲಪ್ಪ ತಜ್ಞ ವೈದ್ಯರು ಹೇಳಿದ್ದಾರೆ ಅವರಿಗೆ ಮೊಟ್ಟೆ ಎಟ್ಟುಬಿದ್ದು ಆಸಿಡ್ ದಾಳಿ ಆಗಿ ತಲೆ ಸುಟ್ಟೋಗಿದೆ ಎರಡು ಇಂಚ ಒಂದು ಇಂಚ ಒಳಗಡೆ ಒಟ್ಟೋಗಿದೆ ಸೊ ತಲೆ ಕೆಟ್ಟೋಗಿದೆ ಅಂತ ಹೇಳಿ ತಜ್ಞ ವೈದ್ಯರು ಹೇಳಿದ್ದಾರೆ ಅವರಿಂದ ಸಲಹೆ ಪಡ್ಕೊಂಡು ಆಸ್ಪತ್ರೆ ಚಿಕಿತ್ಸೆ ಪಡ್ಕೊಳ್ಳೋದು ಒಳ್ಳೇದು ಅವ್ರು ಏನೇನು ಸಜ್ಜು ಮಾಡ್ಕೋತಾ ಕುತಂತ್ರಗಳನ್ನು ಮಾಡ್ಕೋತಾ ಇದ್ದಾರೋ ಅದನ್ನ ಮುಂಚಿತವಾಗಿಯೇ ಬೇರೆಯವ್ರಿಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಸೊ ಬಹುಶಃ ಅವರ ಅವರ ನಡೆದು ಬಂದ ದಾರಿ ಬಹುಶಃ ಮೊದಲಿಂದನೂ ಕೂಡ ಯಾವ ಸ್ಟೇಷನ್ಗಳಲ್ಲಿ ಕೇಸು ಮತ್ತೊಂದು ಮುಗಿದೊಂದು ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ ಇದು ಮುಂದುವರಿಬೋದು ಅಂತ ಕಾಣಿಸ್ತದೆ ಅದಕ್ಕೆ ಅವರು ಮುಂಚಿತವಾಗಿ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಸೆಲ್ಫ್ ಡಿಫೆಕ್ಷನ್ ಮಾಡ್ಕೊಳ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಕೆಲವು ಆರೋಪಗಳನ್ನು ಮಾಡ್ತಾ ಇರ್ಬೋದು ಹೇಳೋ ಮುಖ್ಯಮಂತ್ರಿಗಳು ಪತ್ರ ಕೊಟ್ಟಿದಾರಲ್ಲ ಇಸ್ಕೊಳ್ಳಿ ಮೇಡಮ್ ಯಾರು ಶಿವಕುಮಾರ್ ಪಂಚತಾರ ಹೋಟ್ಲಿಗೆ ಹೋಗಲ್ಲಪ್ಪ ಅದೇ ಸುಳ್ಳಲ್ಲ ಅದೇನಿದ್ರು ಬಿಜೆಪಿಯವ್ರ ಕಲ್ಚರ್ ಇವರು ಯಾರ್ಯಾರು ಏನೇನು ಮಾಡಿದ್ದಾರೆ ಅವ್ರ ಆರೋಪದಿಂದ ಮೊದಲು ಮುಕ್ತರಾಗಿ ಬರಲಿ ಆಮೇಲೆ ಉಳಿದ್ರ ಬಗ್ಗೆ ಮಾತಾಡೋಣ ನೆಕ್ಸ್ಟ್ ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ ಸೊ ಇವತ್ತು ಪಕ್ಷ ಪಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತಂದ್ರೆ ಅದು ಪಕ್ಷದ ತೀರ್ಮಾನ ಪಕ್ಷದ ವರಿಷ್ಠ ಮಂಡಿಯಲ್ಲೇ ತೀರ್ಮಾನ ಅದಕ್ಕೆ ಪಿ ಸಿ ಸಿ ಅಧ್ಯಕ್ಷರು ಭದ್ರಾಗಿದ್ದಾರೆ ಬೇರೆಯವರು ಕೂಡ ಭದ್ರಾಗಿರ್ತಾರೆ ಇದರಲ್ಲಿ ಬೇರೆಯವರು ಚರ್ಚೆ ಮಾಡುವಂಥ ಅವಶ್ಯಕತೆ ಆಗಲಿ ನಾನು ಅದಕ್ಕೆ ಆಕಾಂಕ್ಷಿ ಅನ್ನೋದಾಗಲಿ ಇಲ್ಲ ನಾನು ಯಾವುದೇ ಸ್ಥಾನದ ಆಕಾಂಕ್ಷಿ ಅಲ್ಲ ಉಸ್ತುವಾರಿ ಕೂಡ ಅದರ ಬಗ್ಗೆ ಮಾಹಿತಿ ಇಲ್ಲ ಎ ಐ ಸಿ ಸಿ ಮಟ್ಟದಲ್ಲಿ ತೀರ್ಮಾನ ಆಗುವಂಥದ್ದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ತಾರೆ ನಾನು ಯಾವುದೇ ಸ್ಥಾನ ನಿರೀಕ್ಷೆನು ಮಾಡ್ತಾ ಇಲ್ಲ ಅದರ ಅಪೇಕ್ಷೆನೂ ನನಗಿಲ್ಲ ನನಗೆ ಜನ ರೆಸ್ಟ್ ಕೊಟ್ಟಿದ್ದಾರೆ ನಾನು ರೆಸ್ಟಲ್ಲಿದ್ದೀನಿ ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ನೋಡಿ ಅವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ ಅವರನ್ನ ಶಾಸಕ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದ್ದಾರೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಚರ್ಚೆಯಲ್ಲಿಲ್ಲ ಕೆಲವರು ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಪಕ್ಷದ ವರಿಷ್ಠ ಮಂಡಳಿಯಲ್ಲಿ ಅದರ ಬಗ್ಗೆ ಏನು ಚರ್ಚೆ ಇಲ್ಲದೇ ಇರೋದ್ರಿಂದ ಈಗ ಆ ಮಾತು ಅಪ್ರಸ್ತುತ

ಅವರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ ಅಂದರು ಕೆಟ್ಟದನ್ನು ಮಾಡೋದ್ರಲ್ಲಿ ಭಾರತೀಯ ಜನತಾ ಪಕ್ಷ ಎತ್ತಿದ ಕೈ ಸೊ ಅದು ಕರ್ನಾಟಕಕ್ಕೆ ಕರ್ನಾಟಕದ ಪಾಲಿಗೆ ಕರ್ನಾಟಕದ ಅಭಿವೃದ್ಧಿಗೆ ಯಾರಪ್ಪ ಇವತ್ತು ಧಕ್ಕೆ ಅಂತ ಹೇಳಿದ್ರೆ ಅದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ತೆರಿಗೆ ಹಣವನ್ನು ಬೇರೆ ರಾಜ್ಯಗಳಲ್ಲಿ ಇಚ್ಛಾಪಟ್ಟೆ ಪೋಲ್ ಮಾಡ್ತಾ ಇದೆ ನಮಗೆ ಹಣ ಕೊಡ್ತು ಅಂತ ಅಂದರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ತದೆ ದಕ್ಷಿಣ ಭಾರತದ ರಾಜ್ಯಗಳು ಅಂತ ಅಂದ್ರೆ ದಕ್ಷಿಣ ಭಾರತದಲ್ಲಿ ಎಲ್ಲವೂ ಕೂಡ ಬಿಜೆಪಿ ಇತರ ರಾಜ್ಯಗಳೇ ಇರ್ತಕ್ಕಂಥದ್ದು ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ದಕ್ಷಿಣ ಭಾರತದ ರಾಜ್ಯಗಳಿಗೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಜೊತೆಗೆ ಹಿಂದಿ ಏರಿಕೆಯನ್ನ ಆಗಾಗ್ಗೆ ಮಾಡ್ತಕ್ಕಂಥದ್ದು ಸೊ ಇವೆಲ್ಲವೂ ಕೂಡ ವಿಚಾರಗಳು ನಮ್ಮ ಮುಂದೆ ಇದೆ ಜನ ಎತ್ತ ಎಚ್ಚೆತ್ಕೊಳ್ಬೇಕಾಗಿದೆ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು ಆ ಬೆಂಗಳೂರಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಬಿ ಜೆ ಪಿಯ ಒಂದು ಹುನ್ನಾರು ಸರ್ ಬಿಜೆಪಿ ಬಿಜೆಪಿ ಆರೋಪಿಸ್ತಾ ಇದೆ ಮೆಟ್ರೋ ದರ ಕಾಂಗ್ರೆಸ್ ಗೌರ್ಮೆಂಟ್ ಏರಿಕೆ ಮಾಡಿದೆ ನೋಡ್ರಿ ಮೆಟ್ರೋ ಅಂತ ಅಂದರೆ ಬಹುಶಃ ಎಲ್ರಿಗೂ ಕೂಡ ಒಂದು ತಪ್ಪು ಕಲ್ಪನೆ ಇದೆ ಟೆನ್ ಪರ್ಸೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಕಾಂಟ್ರಿಬ್ಯೂಷನ್ ಇರೋದು ಟೆನ್ ಪರ್ಸೆಂಟ್ ಸ್ಟೇಟ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಪರ್ಸೆಂಟು ಪರ್ಸೆಂಟ್ ಸರ್ಕಾರ ಕೇಂದ್ರ ಸರ್ಕಾರದ ಭದ್ರತೆ ಮೇಲೆ ಸಾಲ ಕೊಟ್ಟಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಸಂಬಂಧಪಟ್ಟಂತೆ ಹಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರನೇ ಹೊರಬೇಕಾಗಿದೆ ಸೊ ನಿರ್ವಹಣೆ ಪೂರ್ತಿ ಮೆಟ್ರೋ ನಿರ್ವಹಣೆ ಪೂರ್ತಿ ಕೇಂದ್ರ ಸರ್ಕಾರದ ಕೈಯಲ್ಲೇ ಇಲ್ಲ ರಾಜ್ಯ ಸರ್ಕಾರದ ಕೈಯಲ್ಲಿ ಏನೂ ಇಲ್ಲ ರಾಜ್ಯ ಸರ್ಕಾರ ತನ್ನ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಕಳಿಸ್ತಾರೆ ಹೊತ್ತು ಏನಾರು ಅಭಿವೃದ್ಧಿ ವಿಚಾರದಲ್ಲಿ ಬೇರೆ ಏನ್ ಕೂಡ ಅಲ್ಲ ಇವತ್ತು ಅವ್ರಿಗೆ ಅಷ್ಟೊಂದು ಪ್ರೀತಿ ಇತ್ತು ಕರ್ನಾಟಕದ ಮೇಲೆ ಅಂತ ಹೇಳಿದ್ರೆ ಅವರು ಹೆಚ್ಚಿನ ಅನುದಾನನ ಕೊಟ್ಟು ಕರ್ನಾಟಕದ ಕನ್ನಡಿಗರ ಮೇಲೆ ಆಗ್ತಾ ಇರ್ತಕ್ಕಂಥ ಮೆಟ್ರೋ ಹೊರೆಯನ್ನ ಕಡಿಮೆ ಮಾಡಲಿ ಹತ್ತು ಪರ್ಸೆಂಟ್ ಶೇರ್ ಕೊಡೋದನ್ನ ಪರ್ಸೆಂಟ್ ಶೇರ್ ಕೊಡ್ಲಿ ಹೌದಾ ಅಲ್ವಾ ಅದನ್ನ ಬಿಟ್ಬಿಟ್ಟು ಬಡ್ಡಿ ದರ ಕಟ್ಟಬೇಕು ಅಂತ ಅಂದ್ರೆ ಬಡ್ಡಿ ಫಿಕ್ಸ್ ಮಾಡಿರೋರು ಕೇಂದ್ರ ಸರ್ಕಾರದವ್ರೆ ಸಾಲದವರೇನ ಜನರ ಮೇಲೆ ಆಗ್ತಾ ಇರೋರು ಅವ್ರೇನೇನೇ ಮೆಟ್ರೋ ನಡಿಬೇಕು ಅಂತ ಹೇಳಿ ಮೆಟ್ರೋ ಬೋರ್ಡ್ ತೀರ್ಮಾನ ಮಾಡಿ ಅದನ್ನ ಕೇಂದ್ರ ಒಪ್ಪಿಗೆ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಕೇಂದ್ರದ ಮೇಲೆ ಕೆಲವು ಸಂಸತ್ ಸದಸ್ಯರ ಹೇಳಿಕೆಗಳನ್ನು ನೋಡಿದ್ದೇನೆ ಬಿಜೆಪಿ ನಾಯಕರ ಹೇಳಿಕೆಗಳನ್ನು ನೋಡಿದ್ದೇನೆ ಗಮನಿಸಿದ್ದೇನೆ ಬಹುಶಃ ಅವ್ರಿಗೆ ಏನಾದರೂ ಜವಾಬ್ದಾರಿ ಇತ್ತು ಅಂತ ಅಂದರೆ ಮೆಟ್ರೋಗೆ ಕೊಡ್ತಕ್ಕಂತ ಪಾಲನ್ನು ಪಾಲಿನ ಏನು ಹಣ ಹಣವನ್ನ ಕೇಂದ್ರ ಸರ್ಕಾರದ ಪಾಲನ್ನು ಹೆಚ್ಚಿಗೆ ಮಾಡಲಿ ಅದಕ್ಕೆ ಅವರು ನಾಯಕರುಗಳು ಯಾರ್ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವರ ಮುಂದೆ ಹಣಕಾಸು ಸಚಿವರ ಮುಂದೆ ರೈಲ್ವೆ ಮ ನಗರಾಭಿವೃದ್ಧಿ ರೈಲ್ವೆ ಮಂತ್ರಿಗಳು ಯಾರು ಕಟ್ಟರ್ ಅವರು ಅವ್ರ ಮುಂದೆ ಹೋಗಿ ಹತ್ತು ಪರ್ಸೆಂಟ್ ಕೊಡ್ತಾ ಇರೋದನ್ನ ನಲವತ್ತು ಪರ್ಸೆಂಟ್ ಶೇರ್ ಅನ್ನ ಕೊಡ್ತಕ್ಕಂಥ ಒಂದು ಔದಾರ್ಯವನ್ನು ನಮ್ಮ ತೆರಿಗೆ ಹಣವನ್ನು ನಮಗೆ ಕೊಡಿಸುವಂತ ಕೆಲಸವನ್ನು ಮಾಡಲಿ ನಾವ್ಯಾಕ್ರಿ ಪತ್ರ ಬರೀಬೇಕು ನಾವು ಪತ್ರ ಬರೆಯುವಂಥದ್ದು ಏನಿದೆ ನಾವು ಪತ್ರ ಯಾತಕ್ಕೆ ಬರೀಬೇಕು ಹಣ ಬೇಕು ಅಂತ ಕೇಳಿದೀವಿ ಹಣ ಕೊಡ್ಸ್ರಪ್ಪ ಈ ರಾಜಕೀಯ ಡ್ರಾಮಾ ಎಲ್ಲ ಬಿಟ್ಬಿಟ್ಟು ಹಣ ಕೇಳ್ತಾ ಇದ್ದೀವಿ ಹಣ ಕೊಡಿಸಿ ನಮ್ಮ ತೆರಿಗೆ ಪಾಲಿನ ಹಣ ಬೇಕು ಅಂತ ಕೇಳಿದ್ದೀವಲ್ಲ ಹಾಂ ಅದನ್ನ ಕೊಡಿಸಿ ಅದಕ್ಕೆ ಕೂತ್ರ ಹೇಳಿ ನೀವು ಎತ್ ಕಟ್ಕೊಂಡು ಬಾವುಟ ಇಟ್ಕೊಂಡು ಮೆಟ್ರೋ ಸ್ಟೇಷನ್ ಮುಂದೆ ಡ್ರಾಮಾ ಆಡೋದನ್ನ ನಿಲ್ಲಿಸ್ಬಿಟ್ಟು ಹಾಂ ಕೇಂದ್ರದ ತೆರಿಗೆ ಪಾಲಿನ ಹಣ ರಾಜ್ಯಕ್ಕೆ ಬರಬೇಕಾದಂತ ಹಣವನ್ನ ಕೊಡ್ಸೋದ್ರಲ್ಲಿ ನಿಮ್ಮ ನೈಪುಣ್ಯತೆಯನ್ನ ನಿಮ್ಮ ಬದ್ಧತೆಯನ್ನ ನಿಮ್ಮ ಜನಾಭಿಪ್ರಾಯವನ್ನ ನೀವು ತಿಳಿಸಿ ಮೇಕೆದಾಟಿಗಾಗಿ ಬೆಂಗಳೂರು ನೀರಿಗಾಗಿ ಮೇಕೆದಾಟು ಹೋರಾಟ ಮಾಡಿದ್ರಿ ಈಗ ದೇವೇಗೌಡ ರಾಜ್ಯಸಭೆಯಲ್ಲಿ ಅಪ್ಪ ಮಾಡಿದರೆ ಕಾವೇರಿನ ಮತ್ತು ಗೋದಾವರಿನ ಕೂಡಿಸಿ ಅಂತ ಬೆಂಗಳೂರು ನೀರು ಕುಡಿಯೋದು ನೋಡಿ ಬೆಂ ಕಾವೇರಿ ಮತ್ತು ಗೋದಾವರಿ ಒಂದು ಕನಸಿನ ಯೋಜನೆ ಅದು ಯಾವಾಗ ಅನುಷ್ಠಾನ ಆಗ್ತದೆ ನಮ್ಮ ಪಾಲೇನು ಅದರಲ್ಲಿ ನಮ್ಮ ಪಾಲಿನ ಬಗ್ಗೆ ಎಲ್ಲೂ ಕೂಡ ಪ್ರಸ್ತಾವನೆ ಮಾಡಿಲ್ಲ ಅದು ಕೇವಲ ಆಂಧ್ರ ಮತ್ತು ತಮಿಳುನಾಡು ತೆಲಂಗಾಣಗೆ ಅನುಕೂಲ ಆಗ್ತಕ್ಕಂಥ ಒಂದು ಯೋಜನೆ ಹೊತ್ತು ನಮ್ಮ ಪಾಲು ಅದರಲ್ಲಿ ಬಹಳ ಕಡಿಮೆ ಇದೆ ಅದಕ್ಕೆ ಅತ್ಪತ್ತಾಯ ಮಾಡಬೇಕೇ ವಿನಃ ಬೇರೆದ್ರಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥದ್ದು ಹಿರಿಯರಾದಂಥ ದೇವೇಗೌಡರು ಪ್ರಸ್ತಾಪ ಮಾಡಿರೋದನ್ನ ಒಪ್ತೇನೆ ಬಟ್ ಆದ್ರೆ ಕರ್ನಾಟಕಕ್ಕೆ ಎಷ್ಟು ಪಾಲ್ ಕೊಡ್ತಾರೆ ಅನ್ನೋದನ್ನ ಕೇಳಬೇಕಾಗಿತ್ತು ಗೊತ್ತಿಲ್ಲ ನನಗೆ ಅವ್ರನ್ನ ಕೇಳಿ ಹಿರಿಯರು ಬಟ್ ಅವರು ಗೋದಾವರಿ ಪ್ರಸ್ತಾಪ ಮಾಡಿದಾಗ ನಮ್ಮ ಪಾಲ್ ಎಷ್ಟು ಅನ್ನೋದನ್ನ ಕೇಳಬೇಕಾಗಿತ್ತು ಅಲ್ವಾ ನಮ್ಮ ಪಾಲು ಎಷ್ಟು ಕೊಡ್ತಾ ಇದ್ದೀರಿ ಕಮ್ಮಿ ಆಗಿದೆ ಪಾಲು ಆ ಪಾಲ್ನ ಹೆಚ್ಚಿಗೆ ಮಾಡಿ ಹೇಳಿ ಒತ್ತಾಯ ಮಾಡಬೇಕಾಗಿತ್ತು ಅಂದರೆ ಬಹಳ ಹತ್ತಿರದಲ್ಲಿದ್ದಾರೆ ಪ್ರೈಮ್ ಮಿನಿಸ್ಟರ್ಗೆ ಹೋಮ್ ಮಿನಿಸ್ಟರ್ಗೆ ಬಿಜೆಪಿ ಆಡಳಿತದ ಜೊತೆ ಕೈ ಜೋಡಿಸಿದ್ದಾರೆ ಸೊ ಅವ್ರ ಮಾತು ನಡೆಯುತ್ತೆ ಸೊ ಹೆಚ್ಚಿನ ಪಾಲನ್ನು ಒಂದು ಇಪ್ಪತ್ತೈದು ಮೂವತ್ತು ಟಿ ಎಮ್ ಸಿ ನೀರನ್ನು ನಮಗೆ ಹೆಚ್ಚುವರಿಯಾಗಿ ಕೊಡಿಸ್ಬೋದು